ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ಭುವನೇಶ್ವರದ ಜಾನಕಿ ಸ್ವೇನ್. ಶ್ರೀ ಪರಂಜ್ಯೋತಿ ಕಲ್ಕಿಯವರ ದೈವಾನುಗ್ರಹದಿಂದ ನನ್ನ ಜೀವನದಲ್ಲಿ ಸಂಭವಿಸಿದ ಒಂದು ಸುಂದರ ಪವಾಡವನ್ನು ಕೃತಜ್ಞತೆಯಿಂದ ಹಂಚಿಕೊಳ್ಳುತ್ತಿದ್ದೇನೆ. ಕಳೆದ ಐದು ವರ್ಷಗಳಿಂದ ಸತ್ಯಲೋಕದಲ್ಲಿ ನಡೆಸಲಾಗುವ ಎಲ್ಲ ಹೋಮಗಳಲ್ಲಿ ಅತೀವ ಭಕ್ತಿ ಮತ್ತು ನಂಬಿಕೆಯಿಂದ ಭಾಗವಹಿಸುತ್ತಿದ್ದೇನೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಸಹಸ್ರನಾಮ ಹೋಮದ ಸಮಯದಲ್ಲಿ ನನ್ನ ಹೃದಯದಲ್ಲಿ ಒಂದು ನಿರ್ದಿಷ್ಟ ಆಶಯವಾದ ನನ್ನ ಸ್ವಗ್ರಾಮವಾದ ಒಡಿಶಾದ ಭಂಜಾನಗರದಲ್ಲಿ ವಿವಾದರಹಿತ ಸೂಕ್ತವಾದ ಆಸ್ತಿಯನ್ನು ಹೊಂದಲು ಬಯಸುತ್ತೇನೆ ಎಂದು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ವಿಶೇಷ ಪ್ರಾರ್ಥನೆಯನ್ನು ಸಮರ್ಪಿಸಿದೆ. ಶ್ರೀ ಪರಂಜ್ಯೋತಿಯವರ ಆಶೀರ್ವಾದದಲ್ಲಿ ಅಚಲವಾದ ನಂಬಿಕೆಯಿಂದ ನಾನು ನನ್ನ ಪ್ರಾರ್ಥನೆಯನ್ನು ದೇವರಿಗೆ ಒಪ್ಪಿಸಿದೆ. ಶ್ರೀ ಪರಂಜ್ಯೋತಿಯ ಅನುಗ್ರಹವು ಅತಿಶೀಘ್ರದಲ್ಲೇ ಪವಾಡ ಸದೃಶವಾದ ರೀತಿಯಲ್ಲಿ ಪ್ರಕಟವಾಗುತ್ತದೆ ಎಂದು ನನಗೆ ಗೊತ್ತಿರಲಿಲ್ಲ. ಹೋಮದ ಕೆಲವೇ ದಿನಗಳ ನಂತರ ನಾನು ನಾಲ್ಕು ಆಸ್ತಿಗಳನ್ನು ಪಡೆಯುವ ಅವಕಾಶವನ್ನು ಪಡೆದೆ. ಅವುಗಳೆಲ್ಲವೂ ನಾನು ಪ್ರಾರ್ಥಿಸಿದಂತೆ ವಿವಾದರಹಿತ ಮತ್ತು ಎಲ್ಲ ರೀತಿಯಲ್ಲೂ ಪರಿಪೂರ್ಣವಾಗಿದ್ದವು. ಸಂಪೂರ್ಣ ಪ್ರಕ್ರಿಯೆಯು ಸುಗಮವಾಗಿತ್ತು. ಎಲ್ಲ ಅಡೆತಡೆಗಳನ್ನು ಸುಲಭವಾಗಿ ತೆರವುಗೊಳಿಸಲಾಯಿತು. ವಿಷಯಗಳು ಎಷ್ಟು ಸುಲಭವಾಗಿ ಸಂಭವಿಸಿದವು ಎನ್ನುವುದು ನೋಡಿ ಆಶ್ಚರ್ಯವಾಯಿತು. ಶ್ರೀ ಪರಂಜ್ಯೋತಿ ಕಲ್ಕಿಯವರು ಇಡೀ ಕಾರ್ಯಕ್ರಮವನ್ನು ದೈವಿಕ ನಿಖರತೆಯೊಂದಿಗೆ ಆಯೋಜಿಸಿದ್ದಂತೆ ಅನುಭವವಾಯಿತು. ಈ ಪವಾಡ ಸದೃಶ ಅನುಭವಕ್ಕೆ ನಾನು ಎಂದೆಂದಿಗೂ ಕೃತಜ್ಞಳಾಗಿದ್ದು, ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ದಿವ್ಯ ಕೃಪೆಯು ಯಾವಾಗಲೂ ನನ್ನೊಂದಿಗಿದೆ, ನನ್ನನ್ನು ಮಾರ್ಗದರ್ಶನ ಮತ್ತು ರಕ್ಷಣೆಯನ್ನು ನೀಡುತ್ತಿದೆ ಎಂದು ದೃಢವಾಗಿ ನಂಬುತ್ತೇನೆ. ಶ್ರೀ ಪರಂಜ್ಯೋತಿ ಕಲ್ಕಿ ಈ ಅಮೂಲ್ಯ ಆಶೀರ್ವಾದಕ್ಕಾಗಿ ಮತ್ತು ನನ್ನ ಜೀವನದಲ್ಲಿ ಪ್ರೀತಿ, ಬೆಂಬಲ ಮತ್ತು ಮಾರ್ಗದರ್ಶನದ ನಿರಂತರ ಮೂಲವಾಗಿದ್ದಕ್ಕಾಗಿ ಧನ್ಯವಾದಗಳು. ನಿಮ್ಮ ಪಾದ ಕಮಲಗಳಲ್ಲಿ ಎಂದೆಂದಿಗೂ ಇರಲು ಬಯಸುತ್ತೇನೆ.